ಹತ್ತನೇ ತರಗತಿಯ ಇಂಗ್ಲೀಷ್ ಪಾಠ ಟೆಂತ್ ಇಂಗ್ಲೀಷ್ ಪಾರ್ಟ್ ಟು ಸಿಲೆಬಸ್ನ ಎರಡನೇ ಪಾಠ ಅದ ಡಿಸ್ಕವರಿ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಪಾರ್ಟ್ ಟು ಸಿಲೆಬಸ್ನಲ್ಲಿ ಬರ್ತಕ್ಕಂಥ ಟೆಕ್ಸ್ಟ್ ಬುಕ್ನ ಎರಡನೇ ಪಾಠ ಅದ ಡಿಸ್ಕವರಿ ಈ ಪಾಠ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮೂರು ಮಾರ್ಕ್ಸಿಗೆ ಬರತಕ್ಕಂತಹ ಎಕ್ಸ್ಟ್ರಾಕ್ಟ್ಸ್ಗಳಿಗೆ ವೆರಿ ಇಂಪಾರ್ಟೆಂಟ್ ಪಾಠ ಆಗಿರೋದರಿಂದ ಈ ಒಂದು ಪಾಠವನ್ನು ಈ ಪಾಠದ ಮೇಲೆ ಬರ್ತಕ್ಕಂತಹ ಎಕ್ಸ್ಟ್ರಾಕ್ಟ್ಸ್ಗಳನ್ನ ಸ್ಟಡಿ ಮಾಡೋದ್ರ ಜೊತೆಗೆ ಶಾರ್ಟ್ಸ್ ಸಮರಿ ಆಫ್ ದ ಲೆಸನ್ ದ ಡಿಸ್ಕವರಿ ಅಂತಕ್ಕಂಥ ಪಾಠವನ್ನು ಬರೆದಿರ್ತಕ್ಕಂಥ ಲೇಖಕರು ಯಾರು ಅಂತಂದ್ರೆ ಇಲ್ಲಿ ಹರ್ಮನ್ ಓಲ್ಡ್ ಈ ಪಾಠ ಭಾಳಷ್ಟು ದೊಡ್ಡದಾಗಿದ್ರೂ ಕೂಡ ಸಾಧ್ಯವಾದಷ್ಟು ಈ ಪಾಠದ ಸಮರಿಯನ್ನು ಶಾರ್ಟಾಗಿ ನಿಮಗೆ ಅರ್ಥವಾಗೋ ರೀತಿಯಲ್ಲಿ ಪ್ರಿಪರೇಷನನ್ನು ಮಾಡಲಾಗಿದೆ ಶಾರ್ಟ್ ಸಮರಿ ದ ಲೆಸನನ್ನು ದ ಡಿಸ್ಕವರ್ ಬೈ ಹರ್ಮನ್ ಓಲ್ಡ್ ಈ ಡಿಸ್ಕವರ್ ಅಂತಕ್ಕಂಥ ಪಾಠವನ್ನು ಹರ್ಮನ್ ಓಲ್ಡ್ ಅವರು ಬರೆದಿರ್ತಕ್ಕಂಥದ್ದು ಶೋಜಸ್ ಏನನ್ನು ತೋರಿಸ್ತದೆ ಅಂತಂದ್ರೆ ಇಲ್ಲಿ ದ ಕನ್ಫ್ಲಿಕ್ಟ್ ವೀಚ್ ವಾಸ್ ಗೋಯಿಂಗ್ ಆನ್ ಡ್ಯೂರಿಂಗ್ ದ ಲಾಸ್ಟ್ ನೈಟ್ ಆಫ್ ಕೊಲಂಬಸ್ ಸರ್ಚ್ ಫಾರ್ ದ ರೂಟ್ ಟು ಇಂಡಿಯಾ ಇಂಡಿಯಾಗೆ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಹುಡುಕ್ತಾ ಇರತಕ್ಕಂಥ ಕೊಲಂಬಸ್ ಮತ್ತು ಅವನ ಕ್ರ್ಯೂವ್ಸ್ ನಡುವೆ ನಡೀತಕ್ಕಂಥ ಒಂದು ಕನ್ಫ್ಲಿಕ್ಟ್ ಬಗ್ಗೆ ಇರತಕ್ಕಂಥ ಪಾಠ ದ ಕ್ಯಾರೆಕ್ಟರ್ಸ್ ಇನ್ ದ ಪ್ಲೇ ಹ್ಯಾವ್ ಬೀನ್ ಶೋನ್ ಆ್ಯಸ್ ಅ ರೆಸ್ಟ್ಲೆಸ್ ದ ವೇರ್ ಆ್ಯಟ್ ಅ ಓಪನ್ ಡೆಫೆನ್ಸ್ ಅಂದರೆ ಓಪನ್ ಆಗಿರತಕ್ಕಂಥ ವಿರೋಧವನ್ನು ಕ್ರೀವ್ಗಳ ಜೊತೆಗೆ ಯಾರಿಗೆ ಅಂತಂದರೆ ಇಲ್ಲಿ ಅಗೇನೆಸ್ಟ್ ದ ಕ್ಯಾಪ್ಟನ್ ಆಫ್ ದ ಸಿಪ್ ಕ್ರಿಸ್ಟೋಫರ್ ಕೊಲಂಬಸ್ ದೇರ್ ವಾಸ್ ಅ ಗ್ರೇಟ್ ಕನ್ಫ್ಲಿಕ್ಟ್ ಇನ್ ದ ಬಿಗಿನಿಂಗ್ ದ ಕ್ರಿವ್ ವು ಆರ್ ಶೋನ್ ಸಿಂಗಿಂಗ್ ಅ ಸ್ಯಾಡ್ ಸಾಂಗ್ ವಿಚ್ ರಿಫ್ಲೆಕ್ಟ್ಸ್ ದೇರ್ ಫೆಸಿಮಿಸಮ್ ಹಂಗಾಗಿಲ್ಲಿ ನೆಕ್ಸ್ಟ್ ಇದು ಇನ್ನೊಂದು ಪ್ಯಾರಾಗ್ರಾಫ್ನ ನೋಡೋದರಲ್ಲಿ ದೇ ವಿ ಆರ್ ನಾಟ್ ಹ್ಯಾಪಿ ವಿತ್ ದ ಸಿಚುವೇಶನ್ ಅಲ್ಲಿರ್ತಕ್ಕಂಥ ಕ್ರೂಸ್ಗಳು ಯಾರೂ ಒಬ್ಬರು ಸಂತೋಷವಾಗಿರಲಿಲ್ಲ ಆ ಪರಿಸ್ಥಿತಿಗೆ ಆ್ಯಂಡ್ ವಾಂಟೆಡ್ ಕೊಲಂಬಸ್ ಟು ಐದರ್ ಟು ಲಿಸನ್ ಟು ದೆಮ್ ಆರ್ ಗೋ ಬ್ಯಾಕ್ ಟು ಸ್ಪೇನ್ ಅಂದರೆ ಅವ್ರಿಗೆ ಎರಡೇ ಆಪ್ಷನ್ಗಳಿದ್ದು ಒಂದು ಅಲ್ಲಿರ್ತಕ್ಕಂಥ ಕ್ರೂಝ್ಸ್ಗಳೇ ಕೊಲಂಬಸ್ ಹೇಳಿರೋದನ್ನು ಕೇಳೋದು ಇಲ್ಲ ಅಂತಂದರೆ ವಾಪಸ್ಸು ಅವನ ವಿರೋಧ ಮಾಡಿಕೊಂಡು ತಮ್ಮ ಸ್ವಂತ ದೇಶ ಸ್ಪೇನಿಗೆ ವಾಪಸ್ ಹೋಗಬೇಕಾಗಿರ್ತಕ್ಕಂತಹ ಒಂದು ನಿರ್ಧಾರವನ್ನು ಮಾಡ್ತಾರೆ ಬಟ್ ಕ್ರಿಸ್ಟೋಪರ್ ಕೊಲಂಬಸ್ ವುಡಂಟ್ ಲಿಸನ್ ಟು ದೆಮ್ ಆದರೆ ಕ್ರಿಸ್ಟೋಫರ್ ಕೊಲಂಬಸ್ ಅವರ ಮಾತನ್ನು ಕೇಳೋದಿಲ್ಲ ದ ಕ್ಯಾರೆಕ್ಟರ್ ಶೋನ್ ಇನ್ ದ ಪ್ಲೇ ಪೆಲ್ರೊಗಟ್ರೀಸ್ ಯುವಾನ್ ಪ್ಯಾಟಿನೋ ಗಾರ್ಸಿಯಾ ಎಕ್ಸೆಟ್ರಾ ಹ್ಯಾಡ್ ಲಾಸ್ಟ್ ದೇರ್ ಫೇತ್ ಇನ್ ಕೊಲಂಬಸ್ ಕೊಲಂಬಸ್ ಮೇಲೆ ಇರತಕ್ಕಂಥ ವಿಶ್ವಾಸವನ್ನು ಕಳೆದುಕೊಳ್ತಾರೆ ದ ಕನ್ಫ್ಲಿಕ್ಟ್ ಹ್ಯಾಡ್ ರೀಚ್ ದ ಪಾಯಿಂಟ್ ಆಫ್ ಮಿಟಿನಿ ಅಂದರೆ ದಂಗೆಯನ್ನು ಎದ್ದಿರ್ತಕ್ಕಂಥ ಒಂದು ವಿಚಾರ ಇಟ್ ವಾಸ್ ಓನ್ಲಿ ಅ ಪೇಜ್ ಬಾಯ್ ಯಾರು ಅಂತಂದರೆ ಇಲ್ಲಿ ಪೆಪೆ ಅಂತಕ್ಕಂಥ ಪೇಜ್ ಬೈ ಮಾತ್ರ ಇನ್ ದ ಫೇವರ್ ಆಫ್ ಕೊಲಂಬಸ್ ಕೊಲಂಬಸ್ ಅನ್ನ ಪರವಾಗಿ ನಿಲ್ತಾನೆ ಹೂ ಸ್ಟುಡ್ ಬೈ ಕೊಲಂಬಸ್ ಪೇತ್ ಪುಲಿ ಒಂದು ದ ಅದರ್ ಕ್ರ್ಯೂಮೆನ್ ಡಿಡಂಟ್ ಲೈಕ್ ಇಟ್ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ದ ಕ್ರ್ಯೂ ಮೆನ್ ವೇರ್ ಡೌಟ್ಫುಲ್ ಅಬೌಟ್ ವೆದರ್ ದೇ ವುಡ್ ಎವರ್ ಸ್ಟೆಪ್ ಆನ್ ಲ್ಯಾಂಡ್ ಆರ್ ನಾಟ್ ಅಂದರೆ ಯಾವುದಾದ್ರು ಹೊಸ ದೇಶವನ್ನು ಕಂಡು ಕಂಡುಹಿಡಿತೀವ ಇಲ್ಲ ಅಂತಕ್ಕಂಥ ಒಂದು ಡೌಟ್ ಫುಲ್ನಲ್ಲಿ ಎಲ್ಲ ಕ್ರ್ಯೂಮೆನ್ಗಳು ಅಥವಾ ಸಿಬ್ಬಂದಿಗಳು ಇರ್ತಾರೆ ಬಟ್ ಆನ್ ದ ಅದರ್ ಹ್ಯಾಂಡ್ ಇನ್ನೊಂದು ಕಡೆ ನೋಡೋದಾದರೆ ಇಲ್ಲಿ ಕೊಲಂಬಸ್ ಹ್ಯಾಡ್ ಅ ಪೇತ್ ಇನ್ ಅ ಗಾಡ್ ಆ್ಯಂಡ್ ಇನ್ ಈಸ್ ವಿಶ್ ಆದರೆ ದೇವರ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ಕೊಲಂಬಸ್ ನಾನು ಹೊಸ ದೇಶವನ್ನು ಕಂಡು ಹಿಡಿದೇ ಇಡ್ತೀನಿ ಅಂತಕ್ಕಂಥ ವಿಶ್ವಾಸ ಅವನಿಗೆ ಇರ್ತದೆ ಹೀ ಇಸ್ ಪೇತ್ ಇನ್ ಅ ಗಾಡ್ ಬೋರ್ ಪ್ರೂಟ್ ಅಂದರೆ ಅವನು ದೇವರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ವಿಶ್ವಾಸ ನಂಬಿಕೆ ಅವನಿಗೆ ಕೊನೆಗೂ ಕೂಡ ಪ್ರೂಫ್ಫಿಲ್ ಆಗ್ತದೆ ಪ್ರೂಫ್ಫಿಲ್ ಅಂತಂದರೆ ಸಕ್ಸಸ್ಫುಲ್ ಆಗ್ತಾನೆ ಅಂತ ಆ್ಯಸ್ ದೇಸ್ ಸಾ ಲ್ಯಾಂಡ್ ಆಟ್ ಟೈಮ್ ವೆನ್ ದೇ ಹ್ಯಾಡ್ ಲಾಸ್ ಆಲ್ ಹೋಪ್ ಇಟ್ ಎಲ್ಲ ವಿಶ್ವಾಸವನ್ನು ಕಳೆದುಕೊಂಡ ಮೇಲೂ ಕೂಡ ಹೊಸ ಪ್ರಪಂಚವನ್ನು ಹೊಸ ದೇಶವನ್ನು ಅವರು ಗುರುತಿಸ್ತಾರೆ ದೇ ಹ್ಯಾಡ್ ಡಿಸ್ಕವರ್ಡ್ ಅ ಲ್ಯಾಂಡ್ ವಿಚ್ ಹ್ಯಾಡ್ ನಾಟ್ ಎಟ್ ಬೀನ್ ಕಾಲೊನೈಸ್ಡ್ ಎವ್ರಿ ಯುನಿವರ್ಸ್ ಎಲೆಟೆಡ್ ಅಂತ ಇದೆ ಕೊನೆಗೂ ಕೂಡ ಕ್ರಿಸ್ಟೋಫರ್ ಕೊಲಂಬಸ್ ಆ್ಯಂಡ್ ಹೀಸ್ ಮೇಟ್ಸ್ ಫೌಂಡ್ ನ್ಯೂ ಕಂಟ್ರಿ ಆರ್ ನ್ಯೂ ಲ್ಯಾಂಡ್ ಈ ಪಾಠದ ಮೇಲೆ ಬರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಆಗಿರತಕ್ಕಂತಹ ಮೂರು ಮಾರ್ಕ್ಸಿಗೆ ಬರುವ ಎಕ್ಸ್ಟ್ರಾಕ್ಟ್ಸ್ಗಳು ಈ ಎಕ್ಸ್ಟ್ರಾಕ್ಟ್ಸ್ಗಳು ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ಗೆ ಈ ಮುಂದೆ ಬರತಕ್ಕಂಥ ಎಫ್ ಎ ತ್ರೀ ಹಾಗೂ ಪ್ರಿಪ್ರೇಟಿವ್ ಎಕ್ಸಾಮಲ್ಲಿ ಕಂಪಲ್ಸರಿ ಬರ್ತಕ್ಕಂಥ ಕ್ವೆಶನ್ಸ್ಗಳು ಒಂದು ಇಪ್ ಒಂದಿಷ್ಟು ಗಳನ್ನ ಕ್ವೆಶ್ಚನ್ ವಿತ್ ಆನ್ಸರನ್ನು ನೋಡೋದು ನೋಡು ಚರ್ಚೆ ಮಾಡ್ತಕ್ಕಂಥ ಸಮಯವಾಗಿರೋದರಿಂದ ಇಲ್ಲಿವರೆಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ದಯವಿಟ್ಟು ನಮ್ಮ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಾಧ್ಯ ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೆಯ ಎಕ್ಸ್ಟ್ರಾಕ್ಟ್ ನೋಡೋದಾದ್ರಲ್ಲಿ ಅ ಗುಡ್ ಸೇಲರ್ ನೋಸ್ ಈಸ್ ಪ್ಲೇಸ್ ಸೇಝ್ ಕೊಲಂಬಸ್ ಟು ಡಿಯೋಗೋ ಒಬ್ಬ ಒಳ್ಳೆಯ ಸೇಲರ್ ತನ್ನ ಸ್ಥಾನ ಯಾವುದು ಅನ್ನತಕ್ಕಂಥದ್ದು ಅವ್ನಿಗೆ ಭಾಳಷ್ಟು ಚೆನ್ನಾಗಿ ಗೊತ್ತಿರ್ತದೆ ಅಂತಂದು ಹೇಳಿಬಿಟ್ಟು ಕೊಲಂಬಸ್ ಡಿಯೋಗೋ ಆರಿಸಿಯಾಗೆ ಹೇಳ್ತಾನೆ ಹಾಗಾದರೆ ಕ್ವಶನ್ ನಂಬರ್ ಇ ವಾಜ್ ಕೊಲಂಬಸ್ ಗಿವಿಂಗ್ ಟು ಡಿಯೋಗೋ ಅ ಪೀಸ್ ಆಫ್ ಅಡ್ವೈಸ್ ಆರ್ ವಾಜ್ ಇಟ್ ಆ್ಯಂಡ್ ಇನ್ಡೈರೆಕ್ಟ್ ಕಮಾಂಡ್ ಅದೇನಾದರೂ ಅಡ್ವೈಸ್ ಆಗಿತ್ತಾ ಅಥವಾ ಕಮಾಂಡ್ ಆಗಿತ್ತಾ ಅಂತಕ್ಕಂಥ ಪ್ರಶ್ನೆಗೆ ಆನ್ಸರ್ ಇಟ್ ಈಸ್ ಆ್ಯಂಡ್ ಇನ್ಡೈರೆಕ್ಟ್ ಕಮಾಂಡ್ ಆಗಿರ್ತದೆ ಬಿ ಕ್ವಶನ್ ವಾಟ್ ವಾಸ್ ಡಿಯೋಗೋಸ್ ರಿಯಾಕ್ಷನ್ ಇದಕ್ಕೆ ಡಿಯೋಗೋನ ರಿಯಾಕ್ಷನ್ ಏನಾಗಿತ್ತು ಅಂತಂದರೆ ಇಲ್ಲಿ ಡಿಯೋಗೋ ಟ್ರೈ ಟು ಸಫ್ರೇಸ್ ಹೀಸ್ ಆ್ಯಂಗರ್ ಆ್ಯಂಡ್ ವಿತ್ ಅ ಸ್ಕೌಲ್ ಗೋಝ್ ಆಪ್ ಫ್ರಾಮ್ ದರ್ ಸಿ ಕ್ವೆನ್ ನಂಬರ್ ಸಿ ವಾಟ್ ಡಿಡ್ ಕೊಲಂಬಸ್ ಸೇಸೋ ಆನ್ಸರ್ ಬಿಕಾಸ್ ಓ ಸರ್ ವೈ ಡಿಡ್ ಕೊಲಂಬಸ್ ಸೇಸೋ ಅಂತ ಬಂದಾಗ ಆನ್ಸರ್ ಬಿಕಾಸ್ ಈಸ್ ಕ್ಲೇಮ್ ವಾಸ್ ದಟ್ ಓನ್ಲಿ ದ ಕ್ಯಾಪ್ಟನ್ ಆಫ್ ದ ಶಿಪ್ ಹ್ಯಾಸ್ ದ ರೈಟ್ ಟು ಅಪಿಯರ್ ಆನ್ ದ ಕ್ವಾರ್ಟರ್ ಡೆಕ್ ಸೆಕೆಂಡ್ ಒನ್ ದ ಸಾಂತ ಮರಿಯಾ ವಿಲ್ ಬಿ ಲೈಟರ್ ಫಾರ್ ಈಸ್ ಕರ್ಕಾಸ್ ಇಲ್ಲಿ ಕರ್ಕಾಸ್ ಅಂತಕ್ಕಂಥ ವರ್ಡ್ದು ಮೀನಿಂಗ್ ಏನಂತಂದ್ರೆ ಇಲ್ಲಿ ಆ ಡೆಡ್ ಬಾಡಿ ಕ್ವಶನ್ ಎ ಹೂಸ್ ವರ್ಡ್ಸ್ ವಾಸ್ ಪೆಪೆ ಕ್ವೆಟಿಂಗ್ ಹಿಯರ್ ಆನ್ಸರ್ ಪೆಪೆ ವಾಸ್ ಅ ಕ್ವೆಟಿಂಗ್ ಕೋಟಿಂಗ್ ದ ವರ್ಡ್ಸ್ ಆಫ್ ಗುಲೆರ್ಮೊ ಐರಿಶ್ ಈ ಮೇಲೆ ಏನು ಯಾರು ಅಂತಂದ್ರೆ ಇಲ್ಲಿ ಗುಲೆರ್ಮೊ ಐರಿಶ್ ವಾಟ್ ಡೂ ದ ವರ್ಡ್ಸ್ ರಿವೀಲ್ ಅಬೌಟ್ ದ ಪರ್ಸನ್ ಹೂ ಸೈಡ್ ದೆಮ್ ಅಂತ ಐತಿ ಕ್ವಶನ್ ನೆಕ್ಸ್ಟ್ ಆನ್ಸರ್ ಏನಂತಂದ್ರೆ ಇದಕ್ಕೆ ಇಲ್ಲಿ ದೀಸ್ ವರ್ಡ್ಸ್ ಶೋ ದ್ಯಾಟ್ ದ ಸ್ಪೀಕರ್ ವಾಸ್ ಸೋ ಅಪ್ಸೆಟ್ ವಿತ್ ಅ ಕೊಲಂಬಸ್ ದ್ಯಾಟ್ ಹಿ ವಿಶ್ಡ್ ಹಿ ವಾಸ್ ಡೆಡ್ ಕ್ವಶನ್ ಸಿ ವಾಟ್ ಡಸ್ ದ ವರ್ಡ್ ಕಾರ್ಕಸ್ ಮೀನ್ ಹಿಯರ್ ಕಾರ್ಕಾಸ್ ಅಂತಕ್ಕಂಥ ವರ್ಡ್ ಅರ್ಥ ಏನಂತಂದ್ರೆ ಇಲ್ಲಿ ಡೆಡ್ ಬಾಡಿ ಇನ್ನು ಎಕ್ಸ್ಟ್ರಾಕ್ಟ್ ನಂಬರ್ ತ್ರೀ ನೋಡೋದಾದ್ರಲ್ಲಿ ಒನ್ಸ್ ಕ್ಲಿಯರ್ ಆಫ್ ದ ಡೆಬಿಲ್ ಸ್ಟ್ರ್ಯಾಕ್ ನೋ ವೇರ್ ವಿ ವಿಲ್ ಬಿಲೋ ಅವರ್ ವೇ ಬ್ಯಾಕ್ ಹೋಮ್ ಅಂತ ಇದೆ ಇಲ್ಲಿ ಕ್ವೆಶನ್ ಏನು ನೋಡೋದಾದ್ರಲ್ಲಿ ವಾಟ್ ಡಸ್ ಡೆಬಿಲ್ ಸ್ಟ್ರ್ಯಾಕ್ ಟು ನವ್ ಯ ಸಜೆಸ್ಟ್ ಅಬೌಟ್ ದ ಥಿಂಕಿಂಗ್ ಆಫ್ ದ ಶೀ ಆನ್ಸರ್ ಹಿ ವಾಸ್ ಅ ರಿಸ್ಕಿಂಗ್ ದೇರ್ ಲೈವ್ಸ್ ದೇ ದೇ ವೇರ್ ರಿಸ್ಕಿಂಗ್ ದೇರ್ ಲೈವ್ಸ್ ಆ್ಯಂಡ್ ಟಾಕಿಂಗ್ ದೆಮ್ ಆನ್ ಅ ವೇಜ್ ವಿಚ್ ವುಡ್ ಟೇಕ್ ದೆಮ್ ನ ವೇರ್ how did they prove to be wrong answer very soon the land was sighted and a new world was discovered so they proved to be wrong question c why did they say so because the seamen thought columbus was trying to take the lives of 50 men and they were fed up with arrogance of columbus extract number 4 your duty is to obey me as mine is to obey the royal sovereigns of spain who sent me Question A When did Columbus say these words to Guillermo Answer Guillermo rebelled against Columbus and demanded that they should give up their search for a new land or new world Question B what do these words prove Answer these words prove that Columbus was not only a strong leader but uh, was also a loyal and obedient towards his king and queen Question C why did Columbus say so Answer ಟು ಕಾಮ್ ದ ರೆಬಲ್ಡ್ ಆಫ್ ರೆಬಲ್ಟ್ ಆಫ್ ಗುಲೆರ್ಮೊ ಆ್ಯಂಡ್ ಸಿ ಮೆನ್ ಕ್ವಶನ್ ನಂಬರ್ ಫೈವ್ ಎಕ್ಸ್ಟ್ರಾಕ್ಟ್ ನಂಬರ್ ಫೈವ್ ವೈ ಶುಡ್ ಒನ್ ಮೆನ್ ಹ್ಯಾವ್ ಅ ಲೈವ್ಸ್ ಇನ್ ಫಿಫ್ಟೀನ್ ಈಸ್ ಹ್ಯಾಂಡ್ಸ್ ಒಬ್ಬ ಒಬ್ಬ ವ್ಯಕ್ತಿಯ ಜೀವ ಕೈಯಲ್ಲಿ ಐವತ್ತು ಜನರ ಜೀವ ಯಾಕೆ ಅಂತಕ್ಕಂಥ ಈ ಒಂದು ಎಕ್ಸ್ಟ್ರಾಕ್ಟ್ ಆಫ್ ಆನ್ ದಿ ಆಸ್ಕ್ಡ್ ಎಕ್ಸ್ಟ್ರಾಕ್ಟ್ ಆಗಿರೋದ್ರಿಂದ ಭಾಳಷ್ಟು ಬಾರಿ ಕೇಳಿರ್ತಕ್ಕಂಥದ್ದು ಹೂ ಈಸ್ ದ ಸ್ಪೀಕರ್ ಡಿಯೋಗ ಸೇಡ್ ದೀಸ್ ವರ್ಡ್ಸ್ ಟು ಪೆಡ್ರೋ ವಾ ಡಸ್ ದ ಸ್ಪೀಕರ್ ಮೀನ್ ಡಿಯೋಗೋ ಆನ್ಸರ್ ಡಿಯೋಗೋಸೇಡ್ ದೀಸ್ ವರ್ಡ್ಸ್ ಮೀನಿಂಗ್ ದಟ್ Columbus had no right to spoil their lives. Answer C. What made him to say so? Answer Diogo and other seamen were becoming impatient and they wanted to go back to their home. Extract number six discipline knows no buts, says Columbus. When did Columbus say this? Answer when he asked Francisco to bring Guler Mayrish to him for speaking against him. Francisco hesitated to obey his order. B what did Columbus mean to say by these words? Answer Columbus meant that one should not hesitate for uh, enforced discipline. Extract number seven, Pepe said, Captain, be careful. Sometimes they are desperate. Why did Pepe say these words? Pepe tried to warn Columbus that these could be danger from them anytime. Why were B question? Why were they desperate? Answer they lost their patience as they ಲೆಫ್ಟ್ ದೇರ್ ಫ್ಯಾಮಿಲಿ ಸಿನ್ಸ್ ಮೆನಿ ಡೇಸ್ ಬ್ಯಾಕ್ ದೇ ವಾಂಟೆಡ್ ಟು ಗೋ ಬ್ಯಾಕ್ ಟು ಸ್ಪೇನ್ ಕ್ವಶನ್ ಸಿ ಹೂಮ್ ಡಸ್ ದ ವರ್ಡ್ ದೇ ರಫರ್ ಟು ಇಲ್ಲಿ ದೇ ಅಂತಕ್ಕಂಥ ವರ್ಡ್ ಯಾರಿಗೆ ಸಂಬಂಧಿಸಿರ್ತಕ್ಕಂಥದ್ದು ಅಂತಂದರೆ ಆನ್ಸರ್ ಟು ದ ಸಿಮೆನ್ ನೀವು ಸಿಮೆನ್ ಅಂತಾದರೂ ಬರೀಬೋದು ಇಲ್ಲಂತಂದರೆ ಕ್ರೀವ್ ಅಂತ ಕೂಡ ಬರೀಬೋದು ಸಿ ಆರ್ ಇ ಡಬ್ಲ್ಯೂ ಕ್ವಶನ್ ನಂಬರ್ ಏಟ್ ವಾ ಡಸ್ ದ್ಯಾಟ್ ಚೈಲ್ಡ್ ಸ್ಟ್ಯಾಂಡ್ ಬಿಟ್ವೀನ್ ಮಿ ಆ್ಯಂಡ್ ಡೆತ್ ಹೂ ಇಸ್ ದ ಸ್ಪೀಕರ್ ಈ ಮಾತ ನೀಡಿರ್ತಕ್ಕಂಥ ಯಾರು ಅಂಥ ಪ್ರಶ್ನೆಗೆ ಕೊಲಂಬಸ್ ಇಸ್ ದ ಸ್ಪೀಕರ್ b when did speaker say this answer when columbus hears pepe saying that he had to be killed first C. question number nine. what had the child done the answer the child bracket pepe the child pepe page boy stood in front of columbus to protect him from being attacked by the semen question number 9 extract number 9 they ought to stop that the captain always the captain is always furious when he hears it who should stop that the sailors should stop that what does it refer to why is the captain furious when he hear that answer it refers to the seamen's song the captain columbus is furious to hear that because he didn't like uh, the attitude of sailors what made him to say so answer you on thought that uh, the song of the seamen sea was having a smell of mutiny uh, Extract number 10. There are limits limits to patience, sir. Who lost his patience? Diogo lost his patience. Who is the speaking to? Diogo is speaking to Pedro. Why did he speak so? Answer, he lost his patience and wanted to go back to Spain. Extract number 11. Uh, we are like a bats trying to play by day. It's time he gave way. Why should a one man have the lives of 15 his hands who is compared to bats the seamen are compared to bats flying in the morning b what does the speaker mean answer the speaker means that seamen are forced to continue voyage. c who had the lives of 15 his hands columbus had a lives of 15 his hands extract number 12 a curb of my tongue a curb of my unbridled tongue my worst enemy my will friend because God's will shall that suffice who said this to whom why Columbus said this to Pedro because Columbus confessed his quick tempers enemy and his will and his will power as a friend b why did he call his will as a friend the tongue of tongue as an enemy because his will his will is the will of God where as his tongue speaks words of discomfort to seamen, see what does the word unbridled mean? Answer unbridled means uncontrolled. I don't claim your competence, sir. Who does I refer to? Who is the sir here? I refer to Fedro. Columbus is the sir here. What was his competent in? He was his he competent in his discovery. He has a competent in his discovery. What was the reason for his not being a con because because Pedro and other seamen were have uh, become uh, desperate and want to go back to Spain. Uh, extract number 14. I prepare your company to theirs. Whose company does the speaker prepare to? The speaker prepare, prepares the company of Columbus. B question. Uh, whose company does not he like? Sorry. Who, whose company does not he like? Why? Answer. He does not like the company of seamen because he does not like their desperate and horrible behavior. C. Why did he like his company? Answer. He was the faithful servant of Columbus. 15th. Extract number 15th. They are simple men and must have their relaxation. We have not all your vision, captain. Question A. Who does they refer to? Answer. They refer to the seamen. Who is the captain? What were his vision? Columbus is the captain. His vision was to discover the new world or new land see what were they doing for relaxation they were rela uh, they were singing for their relaxation because uh, extract number 16 so far i have discovered but one thing so far i have discovered but one thing who does i refer to answer columbus when did the speaker say this when columbus was disappointed with the behavior of semen see what had he discovered answer he discovered that when a man in man is given a vision, he must follow it alone. Extract number 17, what does the child stand between, en, en, between me and death? Who does the child refer here? Answer Pepe. When did the speaker say so? When Pepe stood between the seaman and Columbus. Question C uh, What character does the child, child's action reveal? Pepe was loyal to Columbus. This is the child's action revealed here. ಕವಾಡ್ಸ್ ಕವಾಡ್ಸ್ ಯು ವಿಲ್ ಹಾವ್ ಟು ಕಿಲ್ ಮೀ ಫಸ್ಟ್ ಹೂ ಇಸ್ ದ ಸ್ಪೀಕರ್ ಆ್ಯಂಡ್ ಹೂಮ್ ಡಿಡ್ ಹೀ ಕಾಲ್ ಕವಾಡ್ಸ್ ಪೆಪೆ ಇಸ್ ದ ಸ್ಪೀಕರ್ ಆ್ಯಂಡ್ ಯಾರಿಗೇಳ್ತಾನಂತಂದರೆ ಇಲ್ಲಿ ಗುಲೆರ್ಮೋ ಆ್ಯಂಡ್ ಅದರ್ ಸಿಮೆನ್ಗಳಿಗೆ ಬಿ ಕ್ವಶನ್ ವೆನ್ ಡಿಡ್ ದ ಸ್ಪೀಕರ್ ಸಿ ದಿಸ್ ವರ್ಡ್ ಈ ಮಾತುಗಳನ್ನ ಯಾವಾಗ ಹೇಳಿದ ಪೆಪೆ ಅಂತಕ್ಕಂಥ ಪ್ರಶ್ನೆಗೆ ವೆನ್ ಗುಲೆರ್ಮೋ ಆ್ಯಂಡ್ ಸಮ್ ಸಿ ಮೆನ್ ಟ್ರೈ ಟು ಅಟ್ಯಾಕ್ ಆನ್ ಕೊಲಂಬಸ್ ವಾಟ್ ಕ್ಯಾರೆಕ್ಟರ್ ಡಸ್ ಇಟ್ ರೆವಿಲ್ ರೆವಿಲ್ ಅಬೌಟ್ ಅ ಸ್ಪೀಕರ್ ಪೆಪೆ ವಾಸ್ ಲಾಯಲ್ ಆ್ಯಂಡ್ ಓಬಿ ಒಬಿಡಿಯೆಂಟ್ ಟು ಕೊಲಂಬಸ್ Extract number 19 Stop. What is the meaning of this wild uproar? The first man to move shall spend the rest of the night in irons. Who is the speaker? Who is he speaking to? Columbus is a speaker and he is speaking to the sailors. Who was making the uproar? The seamen were making the uproar. Why did he say so? Because they were discontent with the voyage. Uh, also, they wanted to go back to their. ಓಮ್ ನೆಕ್ಸ್ಟ್ ಎಕ್ಸ್ಟ್ರಾಕ್ಟ್ ನಂಬರ್ ಟ್ವೆಂಟಿ ಯುವರ್ ಡ್ಯೂಟಿ ಈಸ್ ಓಬೆ ಮೀ ಆ್ಯಸ್ ಮೈನ್ ಈಸ್ ಟು ಓಬೆ ದ ರಾಯಲ್ ಸೌರಿನ್ ಆಫ್ ದ ಆಫ್ ಸ್ಪೇನ್ ಹೂ ಸೆಂಟ್ ಮೀ ಹಿಯರ್ ಹೂ ಈಸ್ ದ ಹೂ ಈಸ್ ದ ಸ್ಪೀಕರ್ ಹಿಯರ್ ಅಂತ ಬಂದಾಗ ಇದಕ್ಕೆ ಆನ್ಸರ್ ಕೊಲಂಬಸ್ ಆಗಿರ್ತದೆ ವೆನ್ ಡಿಡ್ ದ ಸ್ಪೀಕರ್ ಸೇ ದೀಸ್ ವರ್ಡ್ಸ್ ಈ ಮಾತನ್ನು ಯಾವಾಗ ಹೇಳಿದೆ ಅಂತಂದ್ರೆ ಇಲ್ಲಿ ವೆನ್ ಗುಲೆರ್ಮೋ ರೆಬೆಲ್ಡ್ ಅಗೇನ್ಸ್ಟ್ ಕೊಲಂಬಸ್ ಕೊಲಂಬಸ್ ರಿಮೈಂಡೆಡ್ ಹಿಮ್ ಆಫ್ ಈಸ್ ಡ್ಯೂಟಿ ಟು ಓಬೆ ಹಿಸ್ ಆರ್ಡರ್ ವಾಟ್ ಕ್ಯಾರೆಕ್ಟರ್ ಡಸ್ ದಿಸ್ ಸ್ಟೇಟ್ಮೆಂಟ್ ರಿವೀಲ್ ಅಬೌಟ್ ದ ಸ್ಪೀಕರ್ ಆನ್ಸರ್ ಕೊಲಂಬಸ್ ಆ್ಯಸ್ ಆ್ಯನ್ ಎಫಿಷಿಯಂಟ್ ಕ್ಯಾಪ್ಟನ್ ಆ್ಯಂಡ್ ಅ ಲಾಯಲ್ ಟು ಹೀಸ್ ಕಿಂಗ್ ಆ್ಯಂಡ್ ಕ್ವೀನ್ ಸೊ ಇಲ್ಲಿವರೆಗೆ ನಾವು ಹತ್ತನೇ ತರಗತಿಯ ಆರನೇ ಪಾಠದ ಮೇಲೆ ಬರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಎಕ್ಸ್ಟ್ರಾಕ್ಟ್ಸ್ಗಳು ಮತ್ತು ಇದ್ರ ಮೇಲೆ ಬರ್ತಕ್ಕಂಥ ಶಾರ್ಟ್ ಸಮರ ಸ್ಟಡಿ ಮಾಡಿದ್ವಿ ಇನ್ನು ಮುಂದೆ ಬರ್ತಕ್ಕಂಥ ಎಲ್ಲ ಪಾಠ ಪದ್ಯಗಳದ್ದು ಕೂಡ ಇದೇ ರೀತಿಯಾಗಿ ಇನ್ನು ಮುಂದೆ ಬರ್ತಕ್ಕಂತಹ ಎಫ್ ಎ ತ್ರೀ ಈ ಒಂದು ಪರೀಕ್ಷೆಯ ಮೇಲೆ ಬರ್ತಕ್ಕಂತಹ ಕನಿಷ್ಠ ಮೂರು ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಗಳು ಉತ್ತರ ಸಹಿತ ಚರ್ಚೆಯನ್ನು ಮಾಡ್ತಾಯಿದ್ದೀವಿ ಹಾಗಾಗಿ ನಮ್ಮ ಚಾನೆಲನ್ನು ದಯವಿಟ್ಟು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಇನ್ನು ಎರಡು ಮೂರು ದಿನಗಳಲ್ಲಿ ನಾವು ಎಫ್ ಎ ತ್ರೀಗೆ ಸಂಬಂಧಪಡ್ತಕ್ಕಂತಹ ಮೂರರಿಂದ ನಾಲ್ಕು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಚರ್ಚೆ ಮಾಡ್ತೀವಿ ಹಾಗಾಗಿ ವಿದ್ಯಾರ್ಥಿಗಳು ಈಗೀಗ ಇವತ್ತಿನ ವಿಡಿಯೋವನ್ನು ಸರಿಯಾದ ರೀತಿಯಲ್ಲಿ ನೋಟ್ ಮಾಡಿಕೊಂಡು ಸ್ಟಡಿ ಮಾಡಬೇಕಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಇಲ್ಲಿ ಮುಗಿಸ್ತಾ ಇದ್ದೀವಿ ಎಲ್ಲರಿಗೂ ಧನ್ಯವಾದಗಳು